ಕಾಂಗ್ರೆಸ್ನ ಒಳ ಜಗಳ ಅವರ ಹಣೆ ಬರಹ: ಶೆಟ್ಟರ್. ಬೆಳಗಾವಿ ಕಾಂಗ್ರೆಸ್ನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಲಕ್ಷ್ಮಣ್ ಸವದಿ ಅವರ ಒಳಜಗಳ ಅವರ ಹಣೆ ಬರಹ. ಸವದಿ ನನ್ನ ಸಂಪರ್ಕದಲ್ಲಿ ಇಲ್ಲ ಎಂದು ಸಂಸದ ಜಗದೀಶ್ ಶೆಟ್ಟರ್ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯಿಂದ ಲೋಕಸಭಾ ಚುನಾವಣಾ ಗೆಲ್ಲಬೇಕು ಅಂದುಕೊಂಡಿದ್ರು, ಅದು ಸಾಧ್ಯವಾಗಲಿಲ್ಲ. ಅವರ ಕಾಂಗ್ರೆಸ್ ಶಾಸಕರೇ ಗ್ಯಾರಂಟಿ ಯೋಜನೆ ಬಗ್ಗೆ ಅಪಸ್ವರ ಎತ್ತಿದ್ದಾರೆ ಎಂದರು. ವರದಿ ವಿಠಲ್ ಭಜಂತ್ರಿ, UK first news, Belagavi.
ನೋಡಿ, ನಾವು ಒಂದು ಹೇಳ್ತೀನಿ, ಅವ್ರೇನೋ ತಿಳ್ಕೊಂಡ್ಬಿಟ್ಟಿದ್ರು ಕಾಂಗ್ರೆಸ್ನವರು, ಈ ಗ್ಯಾರಂಟಿ ಅನುಷ್ಠಾನ ಮಾಡಿದ್ರಿಂದ ನಮಗೆ ಸುಮಾರು 20-22 ಸೀಟ್ ಸಿಗ್ತಾವ ಅಂತ ತಿಳ್ಕೊಂಡಿದ್ರು. ಆದ್ರೆ ಅವರಿಗೆ ಅರ್ಥ ಆಗಲಿಲ್ಲ ಕಾಂಗ್ರೆಸ್ನವ್ರಿಗೆ, ಇದು ಲೋಕಸಭಾ ಎಲೆಕ್ಷನ್, ಇದು ರಾಷ್ಟ್ರೀಯತೆ ಮೇಲೆ ನಡೆಯುವಂಥ ಚುನಾವಣೆ ಮತ್ತು ನ್ಯಾಷನಲ್ ಲೀಡರ್ ಯಾರು ಬೇಕು, ನೆಕ್ಸ್ಟು ದೇಶದ ನಾಯಕತ್ವ ಯಾರು ವಹಿಸಬೇಕು ಅನ್ನುವಂಥ ಚುನಾವಣೆ ಇದು. ಅದನ್ನ ಅರ್ಥ ಮಾಡ್ಕೊಳ್ಳಾರ್ದೇ ಅವರು ಗ್ಯಾರಂಟಿ ಮೇಲೆ ನಾವು ಗೆದ್ದು ಬಿಡ್ತೀವಿ ಅನ್ನೋಂಥ ಭ್ರಮೆ ಒಳಗಿದ್ರು, ನಿರಾಶೆ ಆಗಿದ್ದಾರೆ. ಹೀಗಾಗಿ ಅವ್ರದೆಲ್ಲ ಒಂದೇ ಥಿಂಕಿಂಗ್ ಇತ್ತು, ಇದು ನಮಗೆ ಲೋಕಸಭಾಗ ಸಕ್ಸಸ್ ಆದ್ರೆ ಓಕೆ ಗ್ಯಾರಂಟಿ, ಇಲ್ಲಾಂದ್ರೆ ನೋ ಓಕೆ. ಹೀಗಾಗಿ ಈ ಕಾಂಗ್ರೆಸ್ಸಿನ ಶಾಸಕರೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇದರಿಂದ ನಮಗೆ ಯಾವುದೋ ಅನುದಾನ ಸಿಗ್ತಾ ಇಲ್ಲ, ಡೆವಲಪ್ಮೆಂಟ್ ಕೆಲಸ ಆಗ್ತಾ ಇಲ್ಲ, ಹಣ ಎಲ್ಲ ಗ್ಯಾರಂಟಿಗೆ ಹೋಗ್ತಾ ಇದೆ ರಾಜ್ಯ ಸರ್ಕಾರದ ಬೊಕ್ಕಸ. ಹೀಗಾಗಿ ಇದನ್ನ ಗ್ಯಾರಂಟಿನ ಕ್ಯಾನ್ಸಲ್ ಮಾಡ್ರಿ ಅಂತ ಹೇಳಿ ಅವರೇ ಕಾಂಗ್ರೆಸ್ ಶಾಸಕರು ಕ್ಯಾಂಪೇನ್ ಸ್ಟಾರ್ಟ್ ಮಾಡಿದ್ದಾರೆ. ಡೆಫಿನೆಟ್ಲಿ ನನಗನ್ಸೋ ಮಟ್ಟಿಗೆ ಸಿದ್ದರಾಮಯ್ಯನವ್ರು ಏನೋ ಹೇಳ್ತಿರ್ಬೋದು, ಇಲ್ಲ ಗ್ಯಾರಂಟಿ ಸ್ಕೀಮ್ ನಾನು ಮುಂದುವರಿಸ್ತೀನಿ, ಕ್ಯಾನ್ಸಲ್ ಮಾಡೋದಿಲ್ಲ ಅಂತ ಹೇಳಿ. ಆದರೆ ಇಂಟರ್ನಲ್ಲಿ ಅದು ಸ್ಟಾರ್ಟ್ ಆಗಿದೆ. ಅದರದ್ದು ಒತ್ತಡಕ್ಕೆ ಮಣಿದು ಬಹುಶಃ ಸಿದ್ದರಾಮಯ್ಯವರು ಗ್ಯಾರಂಟಿ ಯೋಜನೆ ಮುಂದುವರಿಸಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಹೇಳ್ತೀನಿ.
ಸರ್, ಈಗ ಚುನಾವಣಾ ಫಲಿತಾಂಶದ ಬಳಿಕ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಒಂದು ರೀತಿ ಭಿನ್ನಮತ ಸ್ಟಾರ್ಟ್ ಆಗಿದೆ, ಸವದಿ ವರ್ಸಸ್ ಸತೀಶ್ ಜಾರಕಿಹೊಳಿ ಅವರಂತ. ಸೊ ನಿಮ್ಮ ಹಳೆ ಮಿತ್ರ ಸವದಿ ಅವರು ನಿಮ್ಮನ್ನ ಸಂಪರ್ಕ ಮಾಡಿದ್ರೆ ಮತ್ತೇನಾದ್ರೂ ಪಕ್ಷಕ್ಕೆ ಬರ್ತಾರ ಅವರು?
ಅವರೇ ನನ್ನ ಸಂಪರ್ಕದಲ್ಲಿಲ್ಲ ಮತ್ತು ಕಾಂಗ್ರೆಸ್ಸಿನ ಒಳ ಜಗಳ ಅವ್ರ ಹಣೆ ಬರ ಅವ್ರು ಬಿಟ್ಟಂತ ವಿಚಾರ, ನಾವ್ಯಾಕೆ ಚಿಂತೆ ಮಾಡೋಣ ಅದ್ರ ಬಗ್ಗೆ.
ಇಲ್ಲಿವರೆಗೆ ಸುದ್ದಿಗೋಷ್ಠಿ ನಡೆಸಿಕೊಟ್ಟಂತ ಸಂಸದರಾದ.